ಭಗವಂತ ಯೋಚನೆ ಮಾಡಿದ, ಅಪ್ಪ ಕಲಿಯುಗ ಪ್ರಾರಂಭ ಆಯಿತು ಅಂದ. ಅಂದಗಳೇ ಅಲ್ಲಿ ಒಬ್ಬ ನಾಗಕನ್ಯೆ ಎಲ್ಲಿ ಉತ್ಪನ್ನ ಆಗಿರ್ತಕ್ಕಂಥ ಆ ಪ್ರಾಂತವನ್ನು ಆಳ್ತಕ್ಕ ಒಬ್ಬ ಚೋಳರಾಜ ಅಂತ ಒಬ್ಬ ಚೋಳರಾಜ ಬಂದ. ಮಹಾನುಭಾವ ಚೋಳರಾಜ ಯಥಾ ಸರ್ವಗ. ಚೋಳರಾಜ ಬಂದ. ಈತ ನಾಗಕನ್ಯೆಯಲ್ಲಿ ಉತ್ಪನ್ನ ಆಗಿರ್ತಕ್ಕ ಮಹಾನುಭಾವ ಈತ. ನೋಡು ಎಂತಹ ವಿಚಿತ್ರ. ಹೆಣ್ಣು ನಾಗಲೋಕದ್ದು, ಗಂಡು ಗಂಧರ್ವಲೋಕದ್ದು. ಅದಕ್ಕೆ ನಾಗಕನ್ಯೋದ್ಭವ ಮುದರಾಂ ಸಂಜಾತ ಅಂತ ಬರೀತಾರೆ ಪುರಾಣದಲ್ಲಿ. ಹೆಣ್ಣು ಎಲ್ಲಿತ್ತು? ನಾಗಕನ್ಯಾ, ನಾಗನ ಮಗಳಾಕಿ ನೋಡು. ಗಂಡು ಗಂಧರ್ವ. ಒಂದು ದಿವಸ ಪಾಪ ಆ ಹುಡುಗಿ ಮ್ಯಾಲೆ ಬಂದ್ಲು, ಭೂಲೋಕ ಮ್ಯಾಲೆ ನೋಡೋಣ ಹೆಂಗದ ಅಂತೇಳಿ ಅಡ್ಡಾಡ್ಲಕ್ಕೆ ಬಂದ್ಲು. ಭಾಳ ಚಂದ ಇದ್ಲು. ಇವನು ಗಂಧರ್ವ ನೋಡಿದೆ, ಮುಗಿದೋಯ್ತು. ಆಕಿನ ಮಾಡ್ಕೊಂಬಿಟ್ಟ. ಒಳ್ಳೆ ವಯಸ್ಸು, ಯಾರು ಹೇಳೋರಿಲ್ಲ ಕೇಳೋರಿಲ್ಲ, ಮಾಡ್ಕೊಂಬಿಟ್ರು, ಮುಗಿದೋಯ್ತು. ಮಾಡ್ಕೊಂಡು ಹೋಗ್ಬಿಟ್ಟ. ಆಕಿನ ಬಿಟ್ಟುಬಿಟ್ಟ. ಆಕೆ ಪಾತಾಳಕ್ಕೆ ಹೋದ್ಲು, ಗರ್ಭಿಣಿ ಆಗಿಬಿಟ್ಲು. ಗರ್ಭಿಣಿ ಆದಗಳೇ ಅವನು ನಾಗ ಸಿಟ್ಟಿಗೆದ್ದ, ಕರ್ಕೋಟಕ ಅಂತ. ಅವನಂದ, ನಿನಗೆ ಈ ಕಾರಣಕ್ಕೆ ಯಾರು, ನಡಿ ತೋರ್ಸಂದ. ಆಕೆ ಹೇಳಿದ್ಲು, ಇಂಥ ತಾಯಿ ಈತನ ಹೆಸರು ಹಿಂಗಂತ. ಆಗ ಆತನ ಹೇಳ್ಕೊಂಬಂದರು. ಹೇಳ್ಕೊಂಬಂದು ಹೇಳಿದ್ರು, ನೋಡಪ್ಪ ಇನ್ನು ಮುಂದೆ ಆಗಿದ್ದಾಗಿ ಹೋಗ್ಯದ, ಲಗ್ನ ಮಾಡ್ಕೊಂಡು ಗರ್ಭಿಣಿ ಆಗ್ಯಾಳ, ಇಲ್ಲಿ ಹುಟ್ಟತಕ್ಕಂಥ ಕೂಸದಲ್ಲ, ಇದನ್ನು ಭೂಲೋಕದ ರಾಜ ಮಾಡ್ಬೇಕು ನೀನು. ಗಂಧರ್ವ ಅದನ್ನೇ ರಾಜ ಆತ. ಮಾಡಂಗಿದ್ರೆ ನಾನು ಬಿಡ್ತೀನಿ, ಇಲ್ಲಕ್ರೆ ಯುದ್ಧ ಪ್ರಾರಂಭ ಆಗ್ತದೆ. ಅವನಂತ ಏನಾಗಬೇಕಾಗಿದ್ರೆ ನನ್ನ ಮಗನ ಅಲ್ಲ ಅಂತ ಹೇಳಿ ಆ ನಾಗಕನ್ಯೆಯಲ್ಲಿ ಉತ್ಪನ್ನ ಆಗಿರ್ತಕ್ಕ ಆ ಕೂಸನ್ನು ಬಿಟ್ಟ. ಅವನೇ ನಾಗಕನ್ಯೆಯಲ್ಲಿ ಹುಟ್ಟಿರ್ತ, ಅದಕ್ಕೆ ನಾಗಕನ್ಯೋದ್ಭವ ಅಂತ ಬರ್ದಾರ ನೋಡು. ಒಳಗಿನ ರಹಸ್ಯ ಇಷ್ಟ. ಅವನ ಹೆಸರು ಚೋಳರಾಜ ಅಂತ ಹೆಸರು. ನಾಗಕನ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವನಾದ್ರಿಂದ, ನಾಗಕನ್ಯೆಯಲ್ಲಿ ಉತ್ಪನ್ನನಾಗಿರ್ತಕ್ಕಂಥ ಅವನಾದ್ದರಿಂದ ಅವನಿಗೆ ನಾಗಕನ್ಯೆ. ಅದಕ್ಕೆ ನಾಗಕನ್ಯೋದ್ಭವ ಅಂದ್ರು. ಅಪ್ಪನ ಹೆಸರು ಹೇಳಿಲ್ಲ ಇಲ್ಲಿ, ತಾಯಿ ಹೆಸರು ಹೇಳಿಬಿಟ್ರು ನೋಡಿ. ಅಂಥವನು ಚೋಳರಾಜ ಅಂತ ಬಂದ ಮಹಾನುಭಾವ. ಭಾರೀ ರಾಜ್ಯಭಾರ ಮಾಡ್ತಾ ಇದ್ದಾನೆ. ಅವನ ರಾಜ್ಯದಲ್ಲಿ ಹೇಗಿತ್ತು ಚೋಳರಾಜನ ರಾಜ್ಯದಲ್ಲಿ ಅಂದರೆ, ಆಕಳ ಕೆಚ್ಚಲಕ್ಕೆ ಹಿಂಗೆ ಹಾಕಿ ಹಿಂಡಿದರೆ ನಿಮ್ಗೆ ಬೇಸರ ಬರಬೇಕು ಹೊರತು ಅದೇನು ಹಾಲು ಕೊಡ್ತಿದ್ದಿಲ್ಲ ಅಂತಲ್ಲ, ಸದಾ ಹಾಲು ಕೊಡ್ತಿತ್ತು. ನಾವು ಮೇಯ್ಸ್ಕೊಂಬಂದು ಸಂಜೆ ಐದು ಗಂಟೆ ಆದಮೇಲೆ ಕರಕ್ಬಿಟ್ಟು ಆಮೇಲೆ ಒಂದು ಬಕೆಟ್ ಇಟ್ಕೊಂಡು ಅರ್ಧಂಬರ್ಧ ಮಾಡ್ಕೊಂಡು ಅದು ಒದ್ದು ಹಾಲು ಚೆಲ್ಲಿ ಮತ್ತೆ ಹಿಂಡಿ, ಇಷ್ಟೆಲ್ಲ ನಮ್ಮ ಅವಸ್ಥೆ. ಹೌದಾ? ಎಂಟು ಕೆಚ್ಚಲಿದ್ದು ಅಂತ ನೋಡ್ರಿ ಆಕಳುಗಳಿಗೆ, ಎಲ್ಲ ಆಕಳುಗಳಿಗೆ. ಯಾಕಂದ್ರೆ ರಾಜ ಧರ್ಮಿಷ್ಠನಾಗಿದ್ದರೆ ಪ್ರಜಾಗಳು ಧರ್ಮಿಷ್ಠರಾಗಿರ್ತಾರೆ, ಸಮೃದ್ಧವಾದ ದೇಶ ಆಗ್ತದೆ, ಸಕಾಲದಲ್ಲಿ ಮಳೆ ಬೆಳೆಗಳು ಇರ್ತಾವೆ. ರಾಜನೇ ಭ್ರಷ್ಟನಾಗಿದ್ದರೆ, ಅವಿವೇಕನಾಗಿದ್ದರೆ ಎಲ್ಲ ಹಾಳಾಗಿ ಹೋಗ್ತಾವೆ. ಕೊಡೋ ಹಾಲು ಸಮಿತಿ ಕೊಡೋದಲ್ಲ, ಮುಂದೆ ಅವೇ ಮಾಂಸ ಆಗ್ತಾವೆ, ಅವು ಭಕ್ಷಣೆ ಮಾಡಿಬಿಡ್ತಾರೆ. ಭ್ರಷ್ಟ ರಾಜ್ಯ.
ಹೌದಾ? ಅದರಂತೆ ಮಹಾನುಭಾವ ಸಸ್ಯಗಳು ಯಾವಾಗ ರೈತರು ಸಸ್ಯ ಬೇಕಂತಾರ ಹಾಕಿದಗಳೇನೆ ಬೆಳೆ ಬರ್ತಿತ್ತು. ಮಳೆ ಬೇಕು ಅಂದ್ರೆ ಮಳೆ ಬಂದ್ಬಿಡ್ತಿತ್ತು. ನೋಡ್ರಿ ಏನು ಮಾಡ್ತೀರಿ, ಬಾಬಾ ಎಂಥ ರಾಜ್ಯಪ್ಪ, ಅಂತಹ ರಾಜ್ಯಭಾರ ಮಾಡ್ತಾ ಇದ್ದಾನೆ ಮಹಾನುಭಾವ. ಅದ್ಭುತವಾದ ರಾಜ್ಯಭಾರ. ಇಲ್ಲಿ ನೋಡಿದರೆ ಸುಭಿಕ್ಷ, ಪತಿವ್ರತ ಸ್ತ್ರೀಯ ನಾರಿ, ಎಲ್ಲರಿಗೂ ಪತಿವ್ರತರಾಗಿದ್ದರು. ಯಾರಿಗೂ ಮಕ್ಕಳಿಲ್ಲ ಅಂತಿಲ್ಲ, ನಷ್ಟ ಸಂತತಃ ಮಕ್ಕಳಿಲ್ಲ ಅಂತಿಲ್ಲ. ಅಂತಹ ರಾಜ್ಯ ಚೋಳರಾಜಂದು. ನಾಗಕನ್ಯೆಯಲ್ಲಿ ಉತ್ಪನ್ನ ಆಗಿರತಕ್ಕಂಥ ಮಹಾನುಭಾವ ರಾಜ್ಯಭಾರ ಮಾಡ್ತಾ ಇದ್ದಾನೆ. ಕಲಿಯುಗ ಬಂತು, ದೇವರಂದ ಐದು ಸಾವಿರ ವರ್ಷ ಆತಪ್ಪ, ನಾನು ಇನ್ನು ಮುಂದೆ ಕೆಲಸ ಮಾಡಬೇಕು ಅಂದ. ನಾ ಸುಮ್ಮನೆ ಇಲ್ಲಿ ಕೂತ್ಕೊಂಡು ಜಪ ಮಾಡ್ಲಿಕ್ಕೆ ಬಂದಿಲ್ಲ, ನನ್ನ ಕೆಲಸದ. ನಾನು ಒಂದಲ್ಲ ಎರಡಲ್ಲ, ಎಷ್ಟು ಮಂದಿಗೆ ವಾಗ್ದಾನ ಮಾಡಿ ಲಿಸ್ಟ್ ಹಾಕಿದ ಆತ. ನಾನು ಯಾರ್ಯಾರಿಗೆ ಬರ್ತೀನಿ, ಏನೇನು ಮಾಡ್ತೀನಿ ಅಂತೆಲ್ಲ ಹೇಳೀನಿ. ನಾನು ಮಾಡ್ಕೊಂಡದ್ದು ಬರಬೇಕು, ನನ್ನ ಮಕ್ಕಳು ನನ್ನ ಮೊಮ್ಮಕ್ಕಳು ಓಸು ಯಾರು ಸಂಕಲ್ಪ ಮಾಡ್ಯಾರ ಎಲ್ಲರ ಸಲುವಾಗಿ ಬಂದೀನಿ ಅಂತ ಲಿಸ್ಟ್ ಹಾಕ್ಯಂಡ ಹಾಕ್ಯಂಡು ಲಕ್ಷ್ಮಿ ನೆನೆಸಿದ. ಇಷ್ಟು ಅನ್ಕೊಂಡು ಲಕ್ಷ್ಮೀನ ನೆನೆಸಿದಂತೆ ಸ್ಮರಣೆ ಮಾಡ್ಕೊಂಡ. ಸ್ಮರಣೆ ಮಾಡಿಗಳೇ ಲಕ್ಷ್ಮಿ ಅಂದು ನೋಡ್ರಿ, ಭಗವಂತನ ಮನಸ್ಸಿನ್ಯಾಗ ಬಂದ್ರೆ ಮಾತ್ರ ಲಕ್ಷ್ಮಿ ಗೊತ್ತಾಗ್ತದೆ. ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಏನು ವಿಚಿತ್ರ ಇದ್ದಾನ್ರಿ ನಮ್ಮ ದೇವರು. ಸಿರಿಚರಣ ಕಮಲ ನಖದಲ್ಲಿ ಎಣೆಸುತ್ತಲಿ ಅನುಗಾಲ. ಅದಕ್ಕೆ ದಾಸರು ಭಾಳ ಚಂದ ಹೇಳ್ತಾರೆ. ಆ ಭಗವಂತನ ಉಪಾಸನೆ ಮಾಡ್ತಕ್ಕಂಥ ಲಕ್ಷ್ಮೀದೇವಿ ಒಂದು ಗುಣದಲ್ಲೇ ಕೂತ್ಕೊಂಡಾಳಂತ. ಸಿರಿ ಚರಣ ನಖದ ಅರೆಸುತ್ತಲೇ ಅನುಗಾಲ ಕಾಣದಿರೆ ಬೆರಗಿ ಬೀಳುವಳು ಮರಳಾಗಿ. ಆ ಭಗವಂತನ ಎಡಪಾದದ ಸಣ್ಣ ಉಗರಿನ ತುದಿಯ ಭಾಗದಲ್ಲಿರುವ ಗುಣವನ್ನು ಎಣಿಸ್ತಾ ಕೂತಾಳ, ಮ್ಯಾಲೆ ಬರೋವಳ್ಳಾಕಿ ಇನ್ನು ಅಲ್ಲೇ ಕೂತಾಳ. ಅಂದಮೇಲೆ ಅವನನ್ನೇನು ತಿಳಿತಾಳ? ಭಗವಂತ ಯೋಚನೆ ಮಾಡಿದ, ಹೇ ಲಕ್ಷ್ಮೀ ಅಂದ. ಎಚ್ಚರ ಆದ್ಲು ನೋಡ್ರಿ, ಸಿಟ್ಟಿಗೆದ್ದು ಹೋದಕ್ಕೆ ಎಚ್ಚರ ಆದ್ಲು. ವಯಂ ದರಿದ್ರ ಕುಟಿಲ ಸಾಬಾಲ ಭಾಗ್ಯ ಸಂಯುತ. ನಾ ಹೇಳಿದ್ದೆ, ಕಂಡೀಷನ್ ಮಾಡಿದ್ನಿಲ್ಲೋ, ಹೆಂಡ್ತಿ ಎಷ್ಟೇ ಜಗಳ ಆಡ್ಕೊಂಡು ಹೋದರು ನಿರ್ಧನನಾದಾಗ, ಮರಣ ಬಂದಾಗ, ಹೌದಾ, ವ್ಯಾಧಿಗ್ರಸ್ತನಾದಾಗ ಬರ್ಬೇಕಂತ ಹೇಳಿದ್ದಿಲ್ಲ ಅಂದ. ನೋಡ್ರಿ ಏನು ಮಾಡ್ತೀರಿ. ಆ ಲಕ್ಷ್ಮಿ ಎಚ್ಚರ ಆಗ್ಬಿಟ್ಲಾಗಿಂದಾಲೆ. ಅಬಾಬಾ ಬಾ ಬಾ ಬಾ, ನಿರ್ಧನನಾಗಿಯಾ ಎಲ್ಲಿದ್ದೆ ಅಂತ ಕೇಳಿದ್ಲು ನೋಡ್ರಿ. ಅವಾಗ ಎಲ್ಲಿ ಮೊಬೈಲ್ ಇಲ್ಲ, ಲ್ಯಾಪ್ಟಾಪ್ ಇಲ್ಲ, ಟಾಪ್ ಇಲ್ಲ, ಟೋಪ್ ಇಲ್ಲ, ಟೇಪ್ ಇಲ್ಲ, ಏನಿಲ್ಲ. ನಾನು ಇಲ್ಲೇ ವೆಂಕಟಗಿರಿಯಾಗಿದ್ದೀನಂದು. ಆಯಿತು, ತಕ್ಷಣದಲ್ಲೇ ಕಳಿಸಿ ಬಿಡ್ತೀನಿ, ಸಕಲ ಸಂಪತ್ತು ಬರ್ತದೆ ನಿನಗಂದ್ಲಾಕಿ. ನೋಡಿ ಅಬಾಬಾ ಬಂದೇ ಬಿಟ್ಲಾಕಿ. ಎಚ್ಚರ ಆಗಿಬಿಟ್ಟಿದ್ದಾಳೆ ನೋಡ್ರಿ, ಒಂದು ಕ್ಷಣದಲ್ಲೇ ಎಚ್ಚರ ಆದ್ಲು. ಎಚ್ಚರ ಆಗಿ ಏನು ಮಾಡಿಬಿಟ್ಲು, ಮೈಯೆಲ್ಲ ಹರವಿದ ಕೂದಲ ಹಾಕ್ಯಂಡ್ಲು, ನನ್ನ ಗಂಡನಿಗೆ ದಾರಿದ್ರ್ಯ ಬಂದದಂದ್ಮೇಲೆ ನಾನು ದರಿದ್ರಳೇ ಅಂದ್ಲಾಕಿ. ನಾನು ಶ್ರೀಮಂತ ದರಿದ್ರ ಆತಿರಣ ಈಕಿ ಶೃಂಗಾರ ಮಾಡ್ಕೊಂಡು ಸ್ಟೈಲ್ನಾಗ ಹೊಂಟ್ಲಂದ್ರೆ ಏನು ಅಳ್ಬೇಕಾ ಆತ? ಹೆಣ್ಣು ಕೆಟ್ಟೋಗ್ಯದಂತ ಅರ್ಥ. ಗಂಡ ಹೆಂಗಿರ್ಬೇಕು ಹಂಗೆ ಇರ್ಬೇಕು. ಎಂಥ ಕಾಲ, ಹೌದಾ? ಆಯಿತು, ತಕ್ಷಣದಲ್ಲಿ ಸಿದ್ಧಳಾಗಿಬಿಟ್ಲು. ಮೈಯೆಲ್ಲ ಕೂದಲ ಹರ್ಕೊಂಡ್ಲು, ಉದ್ದ ಕುಂಕುಮ ಹಚ್ಕೊಂಡ್ಲು, ಕುಬುಸ ಹರಿದದ, ಸೀರೆ ಹರಿದದ, ಅಬ್ಬ ಜೀರ್ಣ ವಸ್ತ್ರಂ ಜೀರ್ಣಪಾತಿ ನೋಡು. ಆಯ್ತು, ಇಷ್ಟೆಲ್ಲ ಮಾಡ್ಕೊಂಡ್ಲು. ಬ್ರಹ್ಮದೇವ್ರು ಎನ್ಸಿದ್ಲು ನೋಡ್ರಿ, ಲಕ್ಷ್ಮಿ ಗುರುತಾಗಣ ಬ್ರಹ್ಮದೇವ್ರ ಪಟಕ್ನೆ ಹೋಗ್ಬಿಡ್ತಾ, ಆಟೋಮೆಟಿಕ್ ಹೋಗ್ಬಿಡ್ತದ್ರಿ ಅದು. ಬ್ರಹ್ಮದೇವ್ರಂದ್ರೆ ನಮ್ಮಮ್ಮ ಯಾಕೆ ಕರೆದಂಗಾತು ಅಂದ. ನೋಡಿ ಎಲ್ಲಿದ್ದಾರೆ ಅವರು? ಸತ್ಯಲೋಕದಾಗ ಅವರಿದ್ದಾರ, ನಮ್ಮಪ್ಪ ಇದ್ದಾನ ವೆಂಕಟಗಿರಿಯಾಗ, ಅಮ್ಮ ಇದ್ದಾಳ, ಎಲ್ಲಿದ್ದಾಳ? ಕೊಲ್ಲಾಪುರದಾಗ. ಒಂದಕ್ಕೊಂದು ಸಂಬಂಧ ಇಲ್ಲ, ಸಾಟಿಲ್ಲ. ಅಂದ್ರೆ ಮನಸ್ಸು ಯಾವ ರೀತಿ ಕೆಲಸ ಮಾಡ್ತದೆ. ಮುನ್ನ ಮನಯೇವ ಮನುಷ್ಯಾಣಾಂ ಒಂದರ್ಥ. ಬುದ್ಧ್ಯಾ ಸಂಯೋಜಯಂತಿ ತಂ ನ ದೇವಾ ದಂಡಮಾದಾಯ ರಕ್ಷಂತಿ ಪಶುಪಾಲವತ್ ಯಂತುಮಿಚ್ಛತಿ ರಕ್ಷತುಂ. ಬುದ್ಧ್ಯಾ ಸಂಯೋಜಯಂತಿ ತಂ. ಬುದ್ಧಿಗೆ ಅಭಿಮಾನಿ ಯಾರು? ಬ್ರಹ್ಮ. ಬ್ರಹ್ಮನಿಗೆ ಅಧಿಪತಿ ಯಾರು? ಲಕ್ಷ್ಮಿ. ಲಕ್ಷ್ಮಿಗೆ ಒಡೆಯರು ಯಾರು? ನಾರಾಯಣ. ಬುದ್ಧಿ ಒಳಗೆ ನಾವು ಏನಾದರೂ ಭಗವಂತನ ಸ್ಮರಣೆ ಮಾಡಿದರೆ ಇಡೀ ಸಮಸ್ತ ರೋಮಗಳಲ್ಲಿ, ದೇಹದಲ್ಲಿ, ಅಸ್ಥಿಗಳಲ್ಲಿ ಇರ್ತಕ್ಕ ದೇವತೆಗಳಿಗೆ ಸಂದೇಶ ಕೊಡ್ತಾನೆ ದೇವರು. ನಾವು ಅವನನ್ನು ಪ್ರಾರ್ಥನೆ ಮಾಡಬೇಕು, ಅಪ್ಪ ನನ್ನ ಕೆಲಸ ಆಗಿಲ್ಲ ಮಾಡು ಅಷ್ಟೇ, ನಿನ್ನ ಕೆಲಸ ಕೂತಲ್ಲೇ ಮಾಡ್ತಾರೆ. ಏನು ಮಾಡ್ತೀರಿ? ಎಂಥ ವಿಚಿತ್ರ, ಅದ್ಭುತವಾದ ವಿಚಿತ್ರ. ಅವನನ್ನು ಪ್ರಾರ್ಥನೆ ಮಾಡ್ಬೇಕಷ್ಟೇ ನಾವು, ಯಾಕಂದ್ರೆ ಎಲ್ಲ ನಿಯಾಮಕ ಅವನೇ. ಬ್ರಹ್ಮದೇವ್ರಿಗೆ ಹೇಳೋನು, ದೇವರು ನೆನೆಸ್ತ್ಯಾ ಲಕ್ಷ್ಮಿಗೆ ಆರ್ಡರ್ ಮಾಡಿದ ನೋಡ್ರಿ ಹೆಂಗೆ ಮಾಡ್ತಾನೆ. ಬ್ರಹ್ಮದೇವ್ರಿಗೆ ಹೇಳಲಿಲ್ಲ. ಅಲ್ಲಿ ಹೈಯರ್ ಆಫೀಸರು ಯಾವನೋ ಒಬ್ಬನು ಸಣ್ಣ ಕೆಲಸ ಮಾಡೋನಿಗೆ ಹೇಳಬಾರ್ದು. ಇರ್ಲವ್ರಿ ನೀವು ಯಾರು ಅಂದ್ಬಿಡ್ತಾನೆ. ದೊಡ್ಡ ಆಫೀಸರ್ ಈತ, ಇರ್ಲವ್ರಿ ನಿಮ್ದೇನಂತಾನೆ. ಅದಕ್ಕೆ ಅಲ್ಲಿ ಕೆಳಗೆ ಯಾರು ಇರ್ತಾರೆ, ಅವನ ಮೇಲೆ ಯಾರು ಇರ್ತಾರೆ ಅವ್ರಿಗೆ ಹೇಳಬೇಕು. ಅವ್ರು ಹ್ಞೂ ಸರ್ ಮಾಡ್ತೀನಂತ. ಅದೇ ದೊಡ್ಡ ಆಫೀಸರ್ ಹೇಳಿದ್ರೆ ಇರ್ಲವ್ರಿ ನಿಮ್ದೇನಂತ, ಏನು ಮಾಡ್ತೀರಿ? ಅವನಿಗೆ ಜ್ಞಾನನೇ ಇರೋದಲ್ಲ. ಅದ್ರಂಗೆ ನಮ್ಮ ಭಗವಂತ ಜಗತ್ತಿಗೆ ತೋರಿಸಿಕೊಟ್ಟ. ಲಕ್ಷ್ಮಿಗೆ ಇಷ್ಟು ಹೇಳಿದ ಕ್ಷಣ ಬ್ರಹ್ಮದೇವರು ನೆನೆಸಿದ್ಲು. ಬ್ರಹ್ಮದೇವರು ಅಮ್ಮ ಅಂದರು, ಬಾ ಇಲ್ಲಂದ. ಒಂದು ನಿಮಿಷದ ಬಂದು ನಿಂತುಬಿಟ್ರು ಬ್ರಹ್ಮದೇವರು. ಎಲ್ಲಿ ಸತ್ಯಲೋಕ, ಎಲ್ಲಿ ಕೊಲ್ಲಾಪುರ. ಅಪ್ಪ ಆಕಳಾಗೋ ಎದಕ್ಕಂತ ಕೇಳಲಿಲ್ಲ ಆತ, ಆಕಳಾಗೇ ಬಿಟ್ಟ. ಯಾಕಂದ್ರೆ ಎಲ್ಲ ಗುರ್ತದ ನಮ್ಮ ದೇವರ ಕಿಂಕರರು ಎಂಥವ್ರಿದ್ದಾರ ನೋಡಿ ಕೇಳಿ. ಆಯಿತು, ಆಕಳಾಗಿಬಿಟ್ರು. ಏನು ಆಕಳಂದ್ರೆ ಅದ್ಭುತ ಆಕಳ, ಎಂಟು ಕೆಚ್ಚಲ, ಅಬ್ಬಾ ಬಾ ಬಾ, ಏನು ಹದಿನೈದು ಫೀಟ್ ಎತ್ತರ. ಅಬ್ಬಾ, ಬರೀ ಆಕಳಿದ್ರು ಉಪಯೋಗ ಇಲ್ಲ ಅಂದರು. ಶಂಕರ ಅಂದ್ಲು. ಅವನು ಶಂಕರ ಕೈಲಾಸ ಇದ್ದ ಧಾವಿಸಿ ಅಡಿಕೊಂಡು ಪಡ್ಕೊಂಡು ಓಡಿ ಒಂದು ಅಮ್ಮ ಅಂದ.
ಕರು ಆಗಂದು, ಯಾಕಂದ್ರೆ ಆಕಳಿಗೆ ಒಂದು ಕರು ಇರಬೇಕು ಅಂದರೆ ವಿಶೇಷ, ಅಂದರೆ ಹಾಲು ಕೊಡ್ತದಂತ ಅರ್ಥ. ಕರು ಇಲ್ಲ ಅಂದ್ರೆ ಹಾಲು ಕೊಡೋದಿಲ್ಲ ಅಂತ, ಇಲ್ಲ ಗೊಡ್ಡೆ ಇರ್ತದೆ, ಇಲ್ಲ ಇದೆಲ್ಲ ಏನು ಯದ್ವಾ ತದ್ವಾ ಆಗಿರ್ತದೆ. ಆಯಿತು, ಕರು ಆದ, ಎದಕ್ಕಂತ ಯಾರೂ ಕೇಳಲಿಲ್ಲ ನೋಡ್ರಿ. ಇದು ಭಗವಂತನ ಸಂಕಲ್ಪ. ದೊಡ್ಡವರು ಏನು ಹೇಳ್ತಾರೋ ಅದನ್ನು ಮೊದಲು ಮಾಡೋದು ಕಲಿಬೇಕು, ಹೌದಾ? ದೊಡ್ಡವರು ಸುಮ್ಮನೆ ಹೇಳೋದಿಲ್ಲ, ಅವ್ರು ಏನು ಹೇಳ್ತಾರೋ ತಕ್ಷಣದಲ್ಲೇ ಮಾಡಬೇಕು, ಅಂದರೆ ಹೆಚ್ಚಿನ ಫಲ ಸಿಗ್ತದೆ. ಅಂದ ಮೇಲೆ ಆಗಿಂದಾಗಲೇ ಭಗವಂತನ ಆಜ್ಞಾ ಅಂದರೆ ಹೆಂಗದ ನೋಡಿ, ಕ್ಷಣದಲ್ಲೇ ನಿಂತ್ಕೊಂಡ್ಬಿಟ್ರು ನಿಂತುಬಿಟ್ರು. ನಡ್ರಿ ಅಂದ್ಲು. ಒಂದು ನಿಮಿಷದಾಗ ಮೂರು ಮಂದಿ ಎಲ್ಲಿಗೆ ಬಂದರು? ಚೋಳರಾಜನ ಆಸ್ಥಾನಕ್ಕೆ ಬಂದ್ಬಿಟ್ರು. ಏನು ಮಾಯಾಶಕ್ತಿ, ಏನು ಪ್ರಕೃತಿಯ ಅಧೀನತ್ವ, ದೇವತೆಗಳ ಅಧೀನದಲ್ಲೇ ಪ್ರಕೃತಿ ಅದ. ಕ್ಷಣಾರ್ಧದಲ್ಲಿ ಬಂದರು, ಮಾರುಕಟ್ಟೆಗೆ ಬಂದರು ಚೋಳರಾಜ. ಆಗ ಎಲ್ಲ ಕಡೆ ಭೃತ್ಯನ ಬಿಟ್ಟಿದ್ದ, ಯಾರು ಹೊಸಬರು ಬಂದಾರ, ಏನು ನಡೆದು ಎಲ್ಲ ಎನ್ಕ್ವೈರಿ ಅಪ್ ಟು ಡೇಟ್, ತಾಸಿಗೊಮ್ಮೆ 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 ಎನ್ಕ್ವೈರಿ. ನೋಡ್ರಿ, ರಾಜರ ವ್ಯವಸ್ಥೆ ಅಂದ್ರೆ ಹಂಗಿರ್ಬೇಕು. ನಮ್ಮಲ್ಲೇ ಹತ್ತು ವರ್ಷ ಆದಮೇಲೆ ಎನ್ಕ್ವೈರಿ, ಅವನು ಸತ್ತು ತಿರುಗಿ ಸ್ಮಶಾನ ಸೇರಿರ್ತಾನೆ, ಆವಾಗ ಎನ್ಕ್ವೈರಿ. ಎಂತಹ ದುರ್ವ್ಯವಸ್ಥೆ! ಒಂದು ತಾಸಿಗೊಮ್ಮೆ ಎನ್ಕ್ವೈರಿ. ತಾಸಿಗೆ ಹೋಗಿ ಹೇಳಿದರು, ಸ್ವಾಮಿ ಒಂದು ಆಕಳ ಹದಿನೈದು ಫೀಟ್ ಎತ್ತರ, ಎಂಟು ಕೆಚ್ಚಲ, ನಾವು ಬ್ಯಾಡಂದ್ರು ಹಾಲು ಸೋರ್ಲಕತ್ಯಾವ. ಹಬ್ಬ, ಎಷ್ಟೋ ಮಂದಿ ಬಕೆಟ್ನಾಗ ಹಿಡ್ಕತ್ತಾರ, ಭೋಗಣಿಗೆ ಹಿಡ್ಕೊಂಡು ಹೋಲಕತ್ಯಾರ ಹಾಲು. ಅಯ್ಯೋ ಮಾರಾಯ, ಹಾಲು ಹಿಡ್ಕೊಂಡು ಹೋಲಕತ್ಯಾರ, ಏನು ವಿಚಿತ್ರಪ್ಪ, ಅದ್ಭುತ ಆಕಳ. ಯಾರು ತಂದಾರ? ಯಾರೋ ಒಬ್ಬಾಕಿ ಮಹಾನುಭಾವಳು, ಭಾಳ ನೋಡಿದ್ರೆ ನೋಡ್ಬೇಕನ್ನಿಸ್ತದೆ. ಆಕಿ ವಿಕಾರವಾಗಿದ್ದಾಳ, ಎಷ್ಟು ಎತ್ತರಿದ್ದಾಳ, ನೋಡ್ಲಿಕ್ಕೆ ಚಂದ ಇದ್ದಾಳ, ಅದನ್ನು ನೋಡಿದ್ರೆ ನೋಡ್ಬೇಕನ್ನಿಸ್ತದೆ. ಆಕಿ ಸೀರೆ ಬಟ್ಟೆ ನೋಡಿದ್ರೆ ಯಾರೋ ಏನೋ ಒಂದು ನಡೆದದ ಘಟನೆ. ಒಂದು ವೇಳೆ ಚೋಳರಾಜ ಭೃತ್ಯರನ್ನು ಕಳಿಸ್ದ ಕಳಿಸಿದ, ಏನಮ್ಮ ಯಾರು ನೀನು, ಯಾವ ದೇಶದಕ್ಕಿ? ಅವರಂದ್ರು, ಎಲ್ಲ ದೂರ ದೇಶದಿಂದ ಬಂದೀವಿ ನಾವು. ಓಹೋ, ಎದಕ್ಕೆ ಬಂದೀರಿ? ವಯಂ ದರಿದ್ರ, ನನಗೆ ದರಿದ್ರ ಬಂದ್ಬಿಟ್ಟದ, ನನ್ನ ಗಂಡನಿಗೂ ದಾರಿದ್ರ್ಯ ಬಂದದ, ನನಗೂ ದಾರಿದ್ರ್ಯ ಬಂದದ ಅಂದ್ಲಾಕಿ. ಗಂಡಗೆ ಬಂದ್ಮೇಲೆ ನನಗೆ ಬರಲೇಬೇಕು. ಗಂಡ ದರಿದ್ರನ ಈಕಿ ಶ್ರೀಮಂತ ಆಗೋಣ, ಇಂಥವೆಲ್ಲ ಆಗಬಾರ್ದು. ಎರಡನೇ ಲಗ್ನ ಮಾಡ್ಕೊಂಡು ಶ್ರೀಮಂತ ಆಗ್ತಾಳೆ, ಅಂಥವೆಲ್ಲ ಮಾಡ್ಕೋಬಾರ್ದು, ಹೌದಲ್ಲ? ಹಾಗೆಲ್ಲ ಮಾಡ್ಕೋಬಾರ್ದು. ಎಷ್ಟು ಶಾಸ್ತ್ರ ವಿಶ್ವ ವಿರುದ್ಧ. ಓಹೋ, ಅದಕ್ಕೆ ಏನಂದ್ಯವ? ಏನಿಲ್ಲ ಸ್ವಾಮಿ, ಆಕಳ ಮಾರ್ಲಕ್ಕೆ ಬಂದಿ. ಹಾಂ, ಈ ಆಕಳ ಅಬ್ಬಾವ ಎಷ್ಟು ಹುಲ್ಲು ಎಷ್ಟು ಬೇಕು? ಎಲ್ಲ ಪ್ರಜೆಗಳಂದ್ರು ಮಾರ ನನಗೆ ಸಾಧ್ಯ ಇಲ್ಲ, ನಿನಗೆ ಸಾಧ್ಯ ಇಲ್ಲ, ಇದು ಆಕಳ ಎಷ್ಟು ಹುಲ್ಲು ತಿಂತದೋ. ಆನೆ ಯಾರ ಮಾರ್ಲಕ್ಕೆ ಬಂದ್ರೆ ತೊಗೋತಾರೇನ್ರಿ? ಇಲ್ಲೊಂದು ಆನೆ ತಂದಿದ್ರೆ ಏನ್ರಿ ತೊಗೋತೀರಿ ಅಂದ್ರೆ, ಮಾರಾಯ ಬೇಕಾದ್ರೆ ಒಂದು ಹತ್ತು ರೂಪಾಯಿ ಕೊಟ್ಟು ತಲೆ ಮೇಲೆ ಅದ್ರ ಜೊಲ್ಲು ಸರಿಸ್ಕೊತೀವಿ ಹೊರತು ಜೊಲ್ಲು ಸುರಿಸ್ಕೊಂಡು ತಲೆಯೆಲ್ಲ ಬ ತಕ್ಕತ್ತ ಮಾಡ್ಕೊತ ಮನೆಗೆ ಹೋಗ್ತೀವಿ. ಜನ್ಮದಾಗ ಆನೆ ಬೇಡ ಅಂತಾರೆ. ಈಗ ಅನ್ನ ಅನ್ನ ಹಾಕ ನಾಗಣ್ಯ, ಹೌದಾ? ನೋಡಿ ಎಂತಹ ವಿಚಿತ್ರ. ಅನ್ನ ಯಾರು ಹಾಕ್ಬೇಕು ಅದಕ್ಕೆ? ಅದೇನು ಹಂಗೆ ತಿಂದ ತಿಂತಿರ್ತದೆ, ಹಾಗ ಹೊಡೆದ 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 ಮುಂದೆ ಹೊಡಿತಿರ್ತದೆ, ಹಿಂದೆ ಹಾಕ್ತಿರ್ತದೆ.
ಅದಕ್ಕೆ ಹಸಿವು ಯಾವುದೋ ನೀರಡಿಕೆ ಯಾವುದೋ ಗೊತ್ತಿಲ್ಲ, ಯಾರೋ ತಗೋತಾರೆ. ಎಲ್ಲರೂ ಗಾಬರಿ ಆಗ್ಬಿಟ್ರು. ಆಗ ಚೋಳರಾಜನೇ ಬಂದ, ಅಮ್ಮ ಯಾಕೆ ಮಾರ್ಲಕತ್ತಿಲ್ಲ, ನಾನು ಭಾಳ ದಾರಿದ್ರ್ಯ ಬಂದ್ಬಿಟ್ಟು, ಅದ್ಭುತವಾದ ದಾರಿದ್ರ್ಯ. ಆ ದಾರಿದ್ರ್ಯ ಒಬ್ಬ ಮಹಾ ಜ್ಯೋತಿಷ್ಯಕಾರ ಹೇಳ್ಯಾರ, ಅಮ್ಮ ಈ ಆಕಳ ಮಾರಿದಿ ಅಂದ್ರೆ ನಿನಗೆ ಸಂಪತ್ತು ಬರ್ತದ, ಆ ಸಂಪತ್ತು ಬರ್ತದೆ, ಆ ಸಂಪತ್ತಿನಿಂದ ನೀನೇನು ಮಾಡಬೇಕು, ಶ್ರೀಮಂತಳಾಗ್ತಿ, ನಿನ್ನ ಗಂಡನು ಶ್ರೀಮಂತನಾಗ್ತಾನೆ ಅಂತ ಹೇಳ್ಯಾರ. ಅದಕ್ಕೆ ನಾನೇನು ಮಾರಬಾರ್ದು ಅಂತ ಇಟ್ಕೊಂಡಿನಿ, ಆದರೂ ನನಗೆ ಸಂಪತ್ತು ಬರ್ತದೆ ಅಂದಮೇಲೆ ಅದಕ್ಕೆ ನಾನು ಮಾರ್ತೀನಿ. ಮಕ್ಕಳನ್ನು ಮಾರ್ತಕ್ಕಂಥದ್ದು ಅದನ್ನೋ ಇಲ್ಲೋ, ಎಲ್ಲ ಕಡೆ ನೋಡ್ರಿ. ಸತ್ಯ ಹರಿಶ್ಚಂದ್ರ ಕಥೆಯಲ್ಲಿ ಕೇಳಿರಿಲ್ಲೋ, ಹೆಂಡ್ತಿನ ಮಾರಿದ. ಅನೇಕ ಕಥೆಗಳು ಬರ್ತಾವೆ, ಮಹಾಭಾರತಗಳ ಉಪಕಥೆಗಳು. ಹೆಂಡ್ರು ಮಕ್ಕಳು ಮಾರ್ಯಾರ ನೋಡು. ಅದಕ್ಕೆ ದೃಷ್ಟಾಂತ ಹೇಳಿದ್ದು, ನಾನು ಮಾರ್ತೀನಿ, ನನಗೆ ಶ್ರೀಮಂತ, ನನ್ನ ಗಂಡನಿಗೆ ಶ್ರೀಮಂತನಾಗ್ತಾನೆ, ನಾ ದುಡ್ಡು ತೊಗೊಂಡು ಹೋಗ್ತೀನಿ, ಆ ಗಂಡನಿಗೆ ದಾರಿದ್ರ್ಯ ಬಂದದ, ಅದಕ್ಕೆ ನಾನು ಮಾರ್ಲಕತ್ತೀನಿ. ಅವ ರೇಟ್ ಎಷ್ಟವ ಅಂದ. ಆಗ ಲಕ್ಷ್ಮಿ ಅಂದು, ಈ ರೇಟ್ ಹೇಳಿಬಿಟ್ಟೆ ಅಂದ್ರೆ ಅಸಾಮಿ ಈ ಬ್ರಹ್ಮದೇವ್ರು ಇಲ್ಲೇ ಇದ್ಬಿಡ್ತಾನೆ. ಯಾಕಂದ್ರೆ ಈ ಆಕಳ ಅದ್ಭುತ ಆಕಳ ಇದು. ನಾನು ಎಷ್ಟು ರೇಟ್ ಹೇಳಿರ್ತೀನೋ ಅಲ್ಲಿ ತನಕ ಇದು ಇಲ್ಲೇ ಇರಬೇಕಾಗ್ತದೆ. ಅದಕ್ಕೆ ಆಕೆ ಅಂದು ಸಸ್ತಾ ಅಂದ್ಬಿಟ್ಲು. ನಿಮಗೇನು ನೋಡ್ರಿ, ಎಷ್ಟು ತಿಳಿತದ ಅಷ್ಟು ಕೊಡ್ರಿ. ನೀವೇನಾದರೂ ಸಸ್ತಾ ಅಂತ ತೊಗೊಂಡ್ರೆ ಅದು ನಾಲ್ಕೈದು ದಿವಸ ಇರ್ತದೆ, ಆಮೇಲೆ ಯಥಾಸ್ಥಿತಿ ತನ್ನ ಕೆಲಸ ತಾನು ಮಾಡ್ತದೆ. ಭಾಳ ರೊಕ್ಕ ಕೊಟ್ಟರೆ ಆ ರೊಕ್ಕ ಆಗೋ ತನಕ ಇರಬೇಕಾಗ್ತದೆ ನೋಡಿ. ಎಲ್ಲ ವಸ್ತುಗಳು ಹಂಗೆ. ಅದಕ್ಕೆ ಭವಿಷ್ಯತ್ರ ಪುರಾಣ ಭಾಳ ಎಚ್ಚರಿಕೆ ಕೊಡ್ತದೆ. ಸೋವಿ ಅಂತ ತರ್ತೀರಿ, ತೆಂಗಿನಕಾಯಿ ಮಾರತ್ ಬರ್ತಾನೆ, ಹತ್ತು ರೂಪಾಯಿಗೆ ನಾಲ್ಕು, ಹತ್ತು ರೂಪಾಯಿಗೆ ನಾಲ್ಕು, ಹತ್ತು ರೂಪಾಯಿಗೆ ನಾಲ್ಕು. ಅವ ಏನು ಭಾರಿ ಸ್ವಭಾವ ಏನಪ್ಪ, ಅಲ್ಲಿ ಇಪ್ಪತ್ತೈದು ಮೂವತ್ತವ, ಹತ್ತು ರೂಪಾಯಿ ನಾಲ್ಕ ನಾಲ್ಕು ತೊಗೊಂಡೋಗಿ ಹೊಡಿತಾನೆ, ಒಳಗೆ ಏನೇನೇನೇನೇ ಒಲೆಗೆ ಹಾಕಿಬಿಡ್ತಾನೆ, ಚಿಪ್ಪಾತ ಅಷ್ಟೇ. ಹೌದಲ್ಲ? ನಾಲ್ಕೇನೋ ಸಿಕ್ಕು, ನಿಮ್ಮ ಮನೆ ಬರ್ಕೆ ಏನಾಯ್ತು, ಚಿಪ್ಪಾತು ಅಷ್ಟೇ ನೋಡು. ಅದಕ್ಕೆ ಸೋವಿ ಯಾವ ತೊಗೋಬಾರ್ದು. ಸೋವಿ ತೊಗೊಂಡ್ರೆ ಆ ಬೆಲೆ ಎಷ್ಟು ಕಟ್ಟಿರ್ತೀವಿ, ಆ ಬೆಲೆಯನ್ನು ತೀರಿಸ್ತಕ್ಕ ತನಕ ಆ ವಸ್ತುಗಳು ನಮ್ಮ ಹತ್ರ ಇರ್ತಾವೆ. ಬೆಲೆ ಮೀರಿದ ಮೇಲೆ ಆ ವಸ್ತುಗಳು ನಮ್ಮ ಹತ್ರ ಇರೋದಿಲ್ಲ. ಯಾಕಂದ್ರೆ ಅದಕ್ಕೂ ಅಭಿಮಾನಿ ದೇವತೆಗಳಿದ್ದಾರೆ, ಅವರಷ್ಟೇ ತಗೋತಾರೆ. ಅದಕ್ಕೆ ಆಕೆಂದು ಇದು ಬ್ರಹ್ಮದೇವರು, ಇನ್ನು ಮುಂದೆ ಕೆಲಸ ಆಗ್ಬೇಕಾಗಿದೆ. ನಮ್ಮ ದೇವರು ಹೇಳ್ಯಾನ ಮುಂದೆ ವ್ಯವಹಾರ ಆಗಬೇಕು, ಜಲ್ದಿ ಕೆಲಸ ಮಾಡು ಅಂತ ಹೇಳ್ಯಾನ. ಅದು ನನಗೆ ಗೊತ್ತು, ಆತಗೆ ಗೊತ್ತು. ಬ್ರಹ್ಮದೇವ್ರಿಗೆ ಇಷ್ಟು ಹೇಳಿಬಿಟ್ಲು, ಅಪ್ಪ ಅದು ಎಷ್ಟು ರೇಟಿಗೆ ಮಾರ್ತದೋ ಹೋಗು, ಆ ರೇಟ್ ಆಗೋ ತನಕ ಹಾಲು ಕೊಡು, ಯಥೇಚ್ಛ ಹಾಲು ಕೊಡು, ಅವ್ರ ಅಧೀನವಾಗಿರು, ಆ ಋಣ ಮುಗಿದ ಮೇಲೆ ಒಂದು ಕ್ಷಣ ಇರಬೇಡ ಅಂತ ಹೇಳ್ಬಿಟ್ರು. ಅದಕ್ಕಾಗಿ ರೇಟ್ ಹೇಳಲಿಲ್ಲ. ಹೇಳಿದ್ರೆ ಬ್ರಹ್ಮದೇವರು ಅಲ್ಲೇ ಕೊಡ್ಬೇಕಾಗ್ತಿತ್ತು, ಈ ಕಥೆನೇ ಆಗ್ತಿದ್ದಿಲ್ಲ.
ಬೇಕಾಗಿಲ್ಲ, ಅದಕ್ಕೋಸ್ಕರ ಆಕೆ ರೇಟ್ ಹೇಳಲಿಲ್ಲ. ಆಗ ಅವನಂದ, ಸೋವಿ ಸಿಕ್ಕದೆ ಅಂತಹ ಆಕಳಿದೆ ಅಂತ ತನ್ನ ಮಗನ ಹಾಲಿಗೋಸ್ಕರವಾಗಿ ಏನು ಮಾಡಿದ, ತಗೊಂಡ, ಸೋವಿ ಕೊಟ್ಟು ತಗೊಂಡ. ಅದು ಕೇವಲ ಒಂದೇ ತಿಂಗಳ ಮಾತ್ರ ಇತ್ತು. ಯಾಕಂದರೆ ದುಡ್ಡು ಅಷ್ಟೇ ಇತ್ತು, ಒಂದು ತಿಂಗಳಿಗೆ ಮುಗಿದು. ಒಂದು ತಿಂಗಳ ತನಕ ಏನು ಹಾಲು ರೀ, ಊರಾಗಿನ ಜನರು ಕುಡಿದ್ರು, ಏನು ರೀ ಭಾರಿ ರುಚಿ, ಗಿಣ್ಣದ ಹಾಲು ಮಾಡಿರ್ತಾರೆ ನೋಡಿ ಕೆಲವು ಮಂದಿ, ಅವ್ರಿಗೆ ಕೊಡು ಇವ್ರಿಗೆ ಕೊಡು ಅಂತೇಳಿ ಮನೆಗೆಲ್ಲ ಕೊಡ್ತಾರಲ್ಲ, ಹಂಗೆ ನನಗೂ ಕೊಡು ನಿನಗೂ ಕೊಡು, ಏನು ಹಾಲು ಕೊಟ್ಟರು ಕೊಟ್ಟರು ಕೊಟ್ಟರು, ಎಷ್ಟು ಕೊಟ್ಟರು ಆಗ ಹಿಂಡಿದ್ದಂಗೆ ಹಾಲು ಬರೋದ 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 ಬರೋದ. ಆಗ ಲಕ್ಷ್ಮಿ ಎಷ್ಟು ತೊಗೊಂಡು ಹೋಗಿದ್ಲು ರೊಕ್ಕ ಅಷ್ಟು ಲೆಕ್ಕ ಹಾಕ್ತಿದ್ರು. ಯಾರು? ಬ್ರಹ್ಮದೇವರು. ಆಕಳ, ಅಮ್ಮ ಇವತ್ತಿಗೆ ಮುಗೀತು ಅಂತ, ಹಾಲಿನ ರೇಟ್ ಮುಗೀತು, ಮುಂದೇನು ಮಾಡೋಕೆ ಎಲ್ಲ ಹೇಳೋಗಿದ್ಲು ಕಿವ್ಯಾಗ, ಅಪ್ಪ ಇಲ್ಲೆಲ್ಲ ಮುಗಿದ ಮೇಲೆ ಸೀದಾ ವೆಂಕಟಗಿರಿಗೆ ಹೋಗು, ನಿಮ್ಮಪ್ಪ ಅಲ್ಲಿದ್ದಾನ, ಆತನ ದರ್ಶನ ಮಾಡಿಕೊ, ಆತನ ದರ್ಶನ ಆದಮೇಲೆ ನಿನ್ನ ಕೆಲಸ ಮುಗೀತು, ನೀನು ಹೋಗ್ಬಿಡು ಅಂತ. ಏನು ಮಾಡ್ತೀರಿ, ಆತನ ದರ್ಶನ ಆದಮೇಲೆ ನಿನ್ನ ಪಾಡಿ ನೀವು ಹೋಗ್ಬಿಡು ಅಷ್ಟೇ, ಆತ ಮುಂದೆ ಏನು ಮಾಡ್ಕೊತಾನೋ ಮಾಡ್ಕೊತಾನೆ. ನೋಡ್ರಿ ಎಷ್ಟು ರಹಸ್ಯದ ಲಕ್ಷ್ಮೀನಾರಾಯಣ ರಹಸ್ಯ ಯಾರಿಗೂ ಬ್ರಹ್ಮಾದಿಗಳಿಗೂ ತಿಳಿಯಲಿಲ್ಲ. ಆಯಿತು, ಇಷ್ಟೊಂದು ಪಾಪ ಒಬ್ಬ ಧೇನುಕನ್ನು ನೇಮಕ ಮಾಡಿದ್ರು ಅವನು, ಒಬ್ಬ ಆಳು, ಅವನು ಬರೀ ಅದೇ ಕೆಲಸ, ಕಾಯಬೇಕು, ಸ್ವಚ್ಛ ಮಾಡಬೇಕು, ಹಾಲು ಹಿಂಡಬೇಕು, ಎಲ್ಲರಿಗೂ ಕೊಡಬೇಕು, ಮಗು ಕೊಡಬೇಕು, ಅವ್ರಿಗೆ ಕೊಡಬೇಕು. ಎಂತ ವಿಶೇಷವಾಗಿರ್ತಕ್ಕಂಥ ಹಾಲನ್ನು ಕುಡಿತಿತ್ತು, ಅವನು ಕುಡಿತಿದ್ದ. ಇಷ್ಟು ದಿನ ಮೇಯ್ಸ್ಕೊಂಬರ್ತಿದ್ದ, ಹಿಂಡ್ತಿದ್ದ, ಅವತ್ತಿನ ದಿವ್ಸ ಕೊಡಲೇ ಇಲ್ಲ. ಎಂತಹ ವಿಚಿತ್ರ ಹಾಲಂದ. ಅವನು ಇಲ್ಲೇ ಕೂತಿ, ನಾನು ಇಲ್ಲೇ ಬಕ್ರಿ ಕೊಟ್ಟು ರೊಟ್ಟಿ ಕಟ್ಟು ಕಳಿಸಿದ್ರು, ತಿಂದ, ಎಲ್ಲ ಆತು, ಆಕಳು ಹೊಡ್ಕೊಂಬಂದ, ಹಿಂಡ್ತಾನ, ಇಲ್ಲ ಇಲ್ಲ, ಒಂದು ಹನಿ ಹಾಲು ಕೊಡಲಿಲ್ಲ ನೋಡಿ. ಆಗಿಂದಾಗಲೇ ಅವನಂದ, ಇದು ಎಂಥ ಮೂರ್ಖ ಆಕಳ ಅಂದ. ಆಗಿಂದಾಗಲೇ ಸಿಟ್ಟಿಗೆದ್ದ, ಏನಾಗ್ಯದ ನೋಡಮ್ಮಂದ. ಅಲ್ಲಿ ಅವನ ರಾಜಭೃತ್ಯ ಚೋಳ ಚೋಳ ರಾಜನ ಹೆಂಡತಿ ಅಂದ್ಲು, ಎಲೆ ಧೇನುಕ ನೀನೇ ಕುಡಿತೇನಿಗೆ ಆಕಳ ಹಾಲು ಅಷ್ಟು ಅಂತ ಹೇಳಿ ಅವನನ್ನು ಬಡಿದ್ಲು. ಆ ಬಡಿದು ಸೇಡನ್ನು ಆಕಳ ಮೇಲೆ ತೀರ್ಸಬೇಕಂತ ಒಂದು ಕೊಡ್ಲಿ ತಗೊಂಡ, ಹಸಿನ ಒಂದು ಕೊಡ್ಲಿ. ಇವತ್ತು ಆಕಳ ಕಡಿದು ಬಿಡ್ಬೇಕಂತ. ಗೋ ಹತ್ಯೆ ಮಾಡೋರ ಹಣೆ ಬಾರಿ ಏನಾಗ್ತದೆ ಎಂಬುದು ಭವಿಷ್ಯತ್ ಪುರಾಣ ಹೇಳ್ತದೆ. ಆಯಿತು, ಕ್ಷಣಾರ್ಧದಲ್ಲೇ ಆ ಕೊಡ್ಲಿ ತಗೊಂಡ. ಇವತ್ತೇನಾಗಿದ್ದಾಗಲೇ ಹೋಗಿಬಿಡ್ಲಿ ಅಂತ, ಏನಾರ ಒಂದಾಗಲಿ, ಈ ಆಕಳ ಎಲ್ಲಿ ಹೋಗ್ತದೆ, ಏನು ಹಾಲು ಕೊಡ್ತದೆ ನೋಡೋಣ ಅಂಥೇಳಿ ಆವತ್ತು ಊಟ ಬಿಟ್ಟ. ಆಕಳ ನೋಡ್ಕೊತ ನಿಂತ, ಆಕಳ ಮೇಯ್ತು. ಬ್ರಹ್ಮದೇವರು ಆ ಅಮ್ಮ ಹೇಳಿದ್ಲು, ಅಪ್ಪ ಇವತ್ತಿಗೆ ಮುಗೀತು, ನೀನು ಯಾರೋ ಅವನು ಯಾರು, ಹೋಗು, ನಿನಗೆ ಸಂಬಂಧ ಭಗವಂತ ನಿಮ್ಮಪ್ಪ. ಬಡ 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 ವೆಂಕಟಗಿರಿ ಮ್ಯಾಲೆ ಹತ್ತಿತು. ಹುತ್ತಿನೊಳಗೆ ಭಗವಂತ ಕೂತಿದ್ದ. ಬ್ರಹ್ಮದೇವರು ನೋಡಿದ, ಆಕಳ ರೂಪದಲ್ಲಿರ್ತಕ್ಕ ಬ್ರಹ್ಮನ ನೋಡಿ, ಆಗ ಬ್ರಹ್ಮದೇವರು ಭಗವಂತ ನೋಡಿದ್ರೆ ಆನಂದ ಆತು. ಅಪ್ಪ ನೀನು ದೇವರು, ಇಲ್ಲಿ ಪ್ರತ್ಯಕ್ಷ ಆಗಿ ನಿನ್ನ ನೋಡ್ಲಕ್ಕೆ ಬಂದೀನಿ, ಈ ಕಡೆ ಅಪ್ಪನೂ ಹೌದು ದೇವರೂ ಹೌದು, ನಿನಗೇನು ಕೊಡಬಲ್ಲೆ ನಾನು, ಏನಾದರೂ ಕೊಡ್ಬೇಕಂದ್ರು ಆ ಕಡೆ ಎರಡು ಕಾಲು ಈ ಕಡೆ ಎರಡು ಕಾಲು ಇಟ್ಟರು ಸಹಸ್ರ ಶೀರ್ಷ ಪುರುಷ ಸಹಸ್ರಾಕ್ಷ ಸಹಸ್ರಪಾತ್. ಆಗ ಭಗವಂತಂದ, ಅಪ್ಪ ಮಹಾರಾಯ, ಐದು ಸಾವಿರ ವರ್ಷ ಆತು, ಒಂದು ದಿವಸ ನೀರಿಲ್ಲ, ನೀರಡಿಕಿಲ್ಲ, ನಮ್ಮ ಮನೆ ಬಾರ, ಇಲ್ಲೇ ಕೂತ್ಬಿಟ್ಟಿನಿ, ಭಾಳ ಹಸಿವಾಗ್ಯದಪ್ಪ ಆ ಅಂತ ಬಾಯಿ ತೆಗೆದು ನನ್ನ ದೇವರು.